ವೀಕ್ಷಕರೇ ನೋಡಿ, ಇದು jalabramhi ಅಂತ ಹೇಳಿ ಈ ಜ್ಞಾಪಕ ಶಕ್ತಿ ಇರ್ಬೋದು, ಇನ್ನೂ ಬೇರೆ ಬೇರೆ ಇದಕ್ಕೆಲ್ಲ ಈ ಸಸ್ಯ ತುಂಬ ಹೆಲ್ಪ್ಫುಲ್ ಅಂತೆ. ಡಾಕ್ಟರ್ ಮುರಳೀಧರ್ ಅವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸರ್, ಇದು ನೀರಲ್ಲೇ ಇರಬೇಕಲ್ವಾ?
ಹೌದು, ಇದು ನೋಡಿ ಕೆಸರಿರೋ ಜಾಗದಲ್ಲಿ, ಗದ್ದೆಗಳಲ್ಲಿ ಬೆಳೆಯುವಂಥ ಒಂದು ಸಾಮಾನ್ಯ ಸಸ್ಯ ಇದು.
ಓಕೆ.
ಬ್ರಾಹ್ಮಿ ಅಂದರೆ ಇದು ಎಷ್ಟೋ ಜನ ಒಂದಲಗವನ್ನು ಬ್ರಾಹ್ಮಿ ಅಂತಾರೆ, ಅದು ಮಂಡೂಕಪರ್ಣಿ ಅಂತ.
ಹ್ಞೂ ಓಕೆ ಓಕೆ.
ಇದು jalabramhi ಅಂತ, ಅಂದರೆ ನೀರಲ್ಲೇ ಇರುತ್ತೆ.
ಹಾಂ ಓಕೆ.
ನೋಡಿ, ತುಂಬ ಯಾವ್ಯಾವುದೋ ಶೋ ಪ್ಲಾಂಟ್ ಅಂತಂದು ನೆಡ್ತೀರಾ, ಒಂದು ಪೈಸೆ ಉಪಯೋಗ ಇರೋದಿಲ್ಲ, ದುಡ್ಡು ಕೊಟ್ಟು ತೊಗೊಂಬರ್ತೀರಾ.
ಹಾಂ, ಹೌದು ಹೌದು.
ಇದು ಒಂದೇ ಒಂದು ಇಷ್ಟೇ ಸಣ್ಣದು, ಒಂದು ಇಷ್ಟು ಸಣ್ಣದೊಂದು ಒಂದು ಏನು ಟೊಂಗೆಯನ್ನು ತೊಗೊಂಬಂದರೆ ಒಂದು ಇಷ್ಟು ಸಣ್ಣದೊಂದು ಸಸ್ಯದ ಒಂದು ಪಾರ್ಟ್ ನೋಡಿ, ಇಲ್ಲೇ ಬೇರೆ ಕಾಣುತ್ತೆ ನೋಡಿ.
ಹ್ಞೂ ಹೌದು ಹೌದು. ಹಾಂ
ಇಷ್ಟು ತೊಗೊಂಬಂದು ನೀವು ಒಂದು ಪಾಟಲ್ಲಿ ಸ್ವಲ್ಪ ಕೆಸರು ಮಾಡಿ ನೆಟ್ಬಿಟ್ರೆ ಒಂದು ತಿಂಗಳೊಳಗೆ ಇಷ್ಟು ಬೆಳೆಯುತ್ತೆ, ತುಂಬ ಸುಂದರವಾದ ಹೂ ಬಿಡುತ್ತೆ.
ಹ್ಞೂ ಹಾಂ,
ಜೊತೆಗೆ ಇದು ಕೂಡ ಬಹಳ ಒಳ್ಳೆ ಸಸ್ಯ.
ಇದು ಹೆಂಗೆ ಹಿಂಗೆ ತಿನ್ನೋದಾ?
ಇದು ಏನು, ಇದು ಹಾಗೆ ಬಾಯಿ ಹಾಕೊಬೋದು ನೋಡಿ,
ಓಕೆ ಓಕೆ, ಹಿಂಗೆ ಕಟ್ ಮಾಡಿಕೊಂಡು.
ಹಾಗೆ ಬಾಯಿ, ಸ್ವಲ್ಪ ಸ್ವಲ್ಪ ಕಹಿ ಇರುತ್ತೆ, ಬಟ್.
ಹಾಂ.